ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಸುಪ್ರಿಯಾ ಗೌಡ. ಸೊ ನನ್ನ ಇವತ್ತಿನ ವ್ಲಾಗ್ನಲ್ಲಿ ನಾನು ನಿಮಗೆ ನಮ್ಮ ಕಡೆ ಈ ರೀತಿ ಹುಳಿ ಅನ್ನ ಅಂತ ಮಾಡ್ತೀವಿ, ಸೊ ಅದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಈ ರೆಸಿಪಿನ ಕೆಲವರೊಬ್ಬರು ಬುತ್ತಿ ಅನ್ನ ಅಂತ ಕೂಡ ಹೇಳ್ತಾರೆ. ಸೊ ಎಲ್ಲಾದರೂ ಟ್ರಾವೆಲ್ ಮಾಡಿದಾಗ ಅಥವಾ ದೂರ ದೂರಕ್ಕೆ ನಾವೆಲ್ಲಾದರೂ ಹೋದಾಗ ಈ ರೀತಿ ಹುಳಿ ಅನ್ನನ ಮಾಡಿಕೊಂಡು ಅವಾಗ ತೊಗೊಂಡು ಹೋಗ್ತಿದ್ರಂತೆ. ಅಂದರೆ ಇದು ಬೇಗ ಕೆಡೋದಿಲ್ಲ ಈ ಹುಳಿಯನ್ನ, because ನಾವು ಜಾಸ್ತಿ ಹುಳಿ ಹಾಕಿ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ತಿನ್ನೋದಕ್ಕಿಂತ ಆರಿದ ಮೇಲೆ ಇದ್ರ ಜೊತೆಗೆ ಕಡಲೆಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಕ್ಕೆ ಬೇಕಾಗಿರೋದು ತುಂಬಾ ಸಿಂಪಲ್ ಇಂಗ್ರೀಡಿಯೆಂಟ್ಸ್. ಮುಂಚೆ ಎಲ್ಲ ಏನು ಮಾಡ್ತಿದ್ರು, ದೊಡ್ಡ ಪಾತ್ರೆನಲ್ಲಿ ಹುಳಿಯನ್ನ ಮಾಡಿಕೊಂಡು ಆಮೇಲೆ ಸಪ್ರೇಟ್ ಗೊಜ್ಜು ಮಾಡಿಕೊಂಡು ಮಿಕ್ಸ್ ಮಾಡಿ ಮುದ್ದೆ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ನಾನು ನೋಡಿದ ಮಟ್ಟಿಗೆ ಹಳ್ಳಿಗಳ ಕಡೆನೂ ಅಷ್ಟೇ ಡೈರೆಕ್ಟಾಗಿ ಇದನ್ನು ಅನ್ನ ಅಂದರೆ ಟೊಮ್ಯಾಟೊ ಬಾತ್ ರೀತಿ ಮಾಡ್ಕೊಂಡು ಆಮೇಲೆ ಮುದ್ದೆ ಮಾಡ್ತಾರೆ. ಇದು ನಮ್ಮೂರ ಕಡೆ ಈ ರೀತಿ ಮಾಡೋದು, ನಮ್ಮ ತಾಯಿಯವ್ರ ಊರ ಕಡೆ ನಾನು ಹೇಳ್ತಿರೋದು. ಬಟ್ ಈ ಸೈಡ್ ನಮ್ಮ ಅತ್ತೆಯವ್ರ ಮನೆ ಕಡೆ ಎಲ್ಲ ಬಂದರೆ ಗೊಜ್ಜು ಮಾಡಿಕೊಂಡು ಅನ್ನ ಸಪ್ರೇಟ್ ಮಾಡ್ಕೊಂಡು ಮಿಕ್ಸ್ ಮಾಡಿ ಆಮೇಲೆ ಈ ರೀತಿ ನೋಡ್ತಿದ್ದೀರಲ್ಲ, ಸೇಮ್ ಮುದ್ದೆ ಯಾವ ರೀತಿ ಮಾಡ್ತೀವೋ ಆ ರೀತಿ ಮುದ್ದೆ ಅಂದರೆ ಮುದ್ದೆ ಕಟ್ಕೊತಾರೆ. ಸೊ ಅದು ಒಂದು ರೀತಿನಲ್ಲಿ ಚೆನ್ನಾಗಿರುತ್ತೆ. ಸೊ ಇವತ್ತು ಈ ಹುಳಿಯನ್ನ ರೆಸಿಪಿ ತೋರಿಸ್ತಿರೋದು ನಮ್ಮ ಅತ್ತೆ ಅವರೇನೆ. ಸೊ ಅವರು ಈ ರೀತಿ ಅಡುಗೆ ಅಂದರೆ ಹಳ್ಳಿ ಸ್ಟೈಲಲ್ಲಿ ಏನೇನು ಅಡುಗೆಗಳಿವೆ ಅವೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಹೇಗಂದರೆ ಎಲ್ಲ ಇವಾಗ ಕಲ್ತು ಮಾಡ್ತಿರೋದು. ನಮ್ಮದೆಲ್ಲನೂ ಈ ಲೋಟದ ಮೆಷರ್ಮೆಂಟ್ಸು, ಸ್ಪೂನ್ ಮೆಷರ್ಮೆಂಟ್ಸಲ್ಲೇ ಒಂದು ಅಡುಗೆ ಮಾಡ್ತೀವಿ. ಬಟ್ ಅವ್ರು ಹಂಗಲ್ಲ, ಕಣ್ಣಳತೆಗಳಲ್ಲೇ ಅವರು ಎಲ್ಲನೂ ಹಾಕ್ತಾರೆ. ಹಂಗಿದ್ರು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಅವ್ರ ಎಕ್ಸ್ಪೀರಿಯನ್ಸ್ಗೂ ನಮಗೂ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಈ ರೀತಿ ನಾವು ಒಟ್ಟಿಗೆ ಸಿಕ್ಕಿದಾಗ, ನಾನು ಊರಿಗೆ ಹೋದಾಗೆಲ್ಲ ಅವರೇ ಇಲ್ಲಿಗೆ ಬಂದಾಗ ಒಟ್ಟಿಗೆ ಸೇರಿ ಮಾತಾಡಿಕೊಂಡು ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡ್ತೀವಿ. ಸೊ ಇವತ್ತು ಕೂಡ ಅಷ್ಟೇ ಅವರು ಹುಳಿಯನ್ನ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ತೊಳೆದಿಟ್ಕೊಂಡಿರುವಂಥ ಅಕ್ಕಿ, ಹುಣಸೆಹಣ್ಣು, ಒಣಗಿದ ಮೆಣಸಿನ್ಕಾಯಿ, ಅರಿಶಿನ, ಜೀರಿಗೆ, ಕರಿಬೇವು, ಬೆಳ್ಳುಳ್ಳಿ. ಸೊ ನಾವಿಲ್ಲಿ ಒಂದು 10ರಿಂದ 12 ಒಣಗಿದ ಮೆಣಸಿನ್ಕಾಯಿನ ರುಬ್ಕೊಳ್ಳೋದಕ್ಕೆ ಅಂತ ತೊಗೊಂಡಿದ್ದೀವಿ. ಆ 10ರಿಂದ 12ರಲ್ಲಿ ಅರ್ಧ ಭಾಗದಷ್ಟು ನಾವು ಈ ಬ್ಯಾಡಗಿ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀವಿ. ಕಲರ್ ತುಂಬ ಚೆನ್ನಾಗಿ ಬರಲಿ ಅನ್ನೋದಕ್ಕೋಸ್ಕರ. ಇದು ಆಪ್ಷನಲ್, ನೀವು ಬೇಕಾದರೆ ನಾರ್ಮಲ್ ಒಣಗಿದ ಮೆಣಸಿನ್ಕಾಯಿನ ತೊಗೊಳ್ಬೋದು. ನಾವು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ಇಲ್ಲಿ ಏನು ಸಪ್ರೇಟಾಗಿ ಮೆಣಸಿನ್ಕಾಯಿ ಇಟ್ಟಿರೋದು ಅದು ಒಗ್ಗರಣೆಗೋಸ್ಕರ. ಮತ್ತು ಈ ಬೆಳ್ಳುಳ್ಳಿ ಕೂಡ ಅಷ್ಟೇ ಜಜ್ಜಿ ನಾವು ಇಟ್ಕೊಳ್ಬೇಕಾಗತ್ತೆ. ಈ ಬೆಳ್ಳುಳ್ಳಿ ಕೂಡ ಅಷ್ಟೇ ಒಂದು ಇಡೀ ಉಪಯೋಗಿಸಿರೋದು. ಈಗ ಮಸಾಲೆಗೆ ಒಂದು ಮಿಕ್ಸಿ ಜಾರ್ನಲ್ಲಿ ನಾವೇನು ಮೆಣಸಿನ್ಕಾಯಿನ ಇಟ್ಕೊಂಡಿದ್ವಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿನ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಜಾರ್ಗೆ ಹಾಕೊಳ್ಳೋಣ. ಅದ್ರ ಜೊತೆಗೆ ನಾವು 2ರಿಂದ 3 ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ವಿ. ಇದಕ್ಕೆ ಜೀರಿಗೆನೇ ಮೇನ್ ಇಂಗ್ರೀಡಿಯೆಂಟು. ಸೊ ಜೀರಿಗೆ ಸ್ವಲ್ಪ ಹೆಚ್ಚಿಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಜೀರಿಗೆ ಸೇರಿಸ್ಕೊಂಡು ಅರಿಶಿನ ಪುಡಿ, ಕರಿಬೇವು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು 7ರಿಂದ 8 ಎಸ್ಲು ಪೀಸಸ್ ಆಫ್ ಬೆಳ್ಳುಳ್ಳಿನ ಹಾಕೊಳ್ಬೇಕಾಗತ್ತೆ. ಸೊ ಅದಷ್ಟನ್ನು ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಳ್ಳೋಣ. ನೀವಿಲ್ಲಿ ನೋಡ್ಬೋದು, ತೀರಾ ಪೇಸ್ಟ್ ಥರ ಬೇಡ, ಸ್ವಲ್ಪ ಈ ರೀತಿ ರುಬ್ಕೊಂಡ್ರು ಸಾಕಾಗತ್ತೆ. ಈ ಹುಳಿ ಅನ್ನನ ನೀವು ಪಾತ್ರೆಲಿ ಕೂಡ ಮಾಡ್ಕೊಳ್ಬೋದು. ಸೊ ನಾವಿಲ್ಲಿ ಸ್ವಲ್ಪ ಬೇಗ ಆಗಲಿ ಅನ್ನೋದಕ್ಕೋಸ್ಕರ ಈ ರೀತಿ ಕುಕ್ಕರ್ನಲ್ಲಿ ಮಾಡ್ಕೊಳ್ತಾ ಇದ್ದೀವಿ. ಎರಡೂ ಸೇಮ್ ಟೇಸ್ಟೇ ಬರುತ್ತೆ, ತುಂಬ ಏನು ಡಿಫ್ರೆನ್ಸ್ ಆಗೋದಿಲ್ಲ. ಈ ರೀತಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕೊಳ್ಳೋಣ.
ಎಣ್ಣೆ ಕಾದ ನಂತರ ಇದಕ್ಕೆ ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊಳ್ಳೋಣ. ಸೊ ಈ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿದ್ಮೇಲೆ ನಾವೇನು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ವಲ್ಲ ಅದನ್ನು ಕಂಪ್ಲೀಟಾಗಿ ಜಜ್ಕೊಳ್ಳೋಣ. ಸೊ ಜಜ್ಜಿ ಹಾಕೋದ್ರಿಂದ ಆ ಫ್ಲೇವರೇ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಸೊ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿನ ಇವಾಗ ಈ ಎಣ್ಣೆಗೆ ಸೇರಿಸ್ಕೊಳ್ಳೋಣ. ಸೊ ಎಣ್ಣೆನಲ್ಲಿ ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಇವಾಗ ನಾವು ಏನು ಕರ್ಬೇವನ್ನ ಎತ್ತಿಟ್ಕೊಂಡಿದ್ವಲ್ಲ ಒಗ್ಗರಣೆಗೆ ಅಂತ, ಕರ್ಬೇವು ಮತ್ತು ಕೆಂಪು ಮೆಣಸಿನ್ಕಾಯಿನ ಹಾಕೊಳ್ಳೋಣ. ಇದಿಷ್ಟನ್ನು ಎಣ್ಣೆನಲ್ಲಿ ಒಂದು ಸ್ವಲ್ಪ ಕಂಪ್ಲೀಟಾಗಿ ಫ್ರೈ ಮಾಡ್ಕೊಬೇಕು. ಬೆಳ್ಳುಳ್ಳಿ ಎಲ್ಲ ಕಂಪ್ಲೀಟಾಗಿ ಫ್ರೈ ಆದಮೇಲೆ ಈ ಟೈಮ್ನಲ್ಲಿ ನಾವು ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಒಗ್ಗರಣೆಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ಇದಕ್ಕೆ ಜಾರಲ್ಲಿ ಏನು ಪೇಸ್ಟ್ ಇತ್ತಲ್ಲ ಅದು ಉಳಿದಿರುವಂಥ ಪೇಸ್ಟಿಗೆ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಹಾಕೊಳ್ಳೋಣ. ಇದು ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗೋವರೆಗೂ ಎಣ್ಣೆನಲ್ಲೇ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಸೊ ಇದೊಂದು 5 ನಿಮಿಷ ಮಸಾಲೆ ಹಾಕಿಬಿಟ್ಟಿದ್ವಿ, ಇದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಈ ಟೈಮಲ್ಲಿ ನಾವು ಅಕ್ಕಿ ಅಳತೆ ತಕ್ಕನಾಗೆ, ಅಂದರೆ ನಾವು ಎಷ್ಟು ಅಕ್ಕಿ ಹಾಕ್ತೀವೋ ಆ ಅಳತೆ ತಕ್ಕನಾಗೆ ನೀರು ಹಾಕೊಳ್ಳೋಣ. ಸೊ ಇದು ಹುಳಿಯನ್ನ ಆಗಿರೋದ್ರಿಂದ ಉದುದ್ರಾಗೆ ಅನ್ನ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಸ್ವಲ್ಪ ಒಂದು ಕೈ ಹೆಚ್ಚಿಗೆ ನೀರು ಹಾಕೋಣ. ಸೊ ನಾನು ಯೂಶ್ವಲಿ ಆದರೆ ರೈಸಿಗಾಗಲಿ ಏನಾಗಲಿ ನಂದೊಂದು ಮೆಷರ್ಮೆಂಟ್ ಇದೆ, ಅದ್ರ ಪ್ರಕಾರನೇ ಹಾಕ್ತೀನಿ. ಬಟ್ ನಮ್ಮ ಅತ್ತೆಯವ್ರು ಮಾಡ್ತಿರೋದ್ರಿಂದ ಅವ್ರು ಕಣ್ಣಳತೆನಲ್ಲೇ ನೀರು ಹಾಕ್ಕೊತಿದ್ದಾರೆ. ಸೊ ಯೂಶ್ವಲಿ ನಾವೇನಾದರೂ ಒಂದು ಲೋಟ ಅಕ್ಕಿ ಹಾಕಿದ್ರೆ ಅದಕ್ಕೆ ಅಂದರೆ 2 ಪಟ್ಟಷ್ಟು ನೀರು ಹಾಕ್ತೀವಲ್ವ. ಸೊ ಒಂದು ಲೋಟ ಮತ್ತೆ ಎಕ್ಸ್ಟ್ರಾನೇ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಮುದ್ದೆ ಮುದ್ದೆ ಅನ್ನ ಆದರೆ ಚೆನ್ನಾಗಿರುತ್ತೆ ಮುದ್ದೆ ಕಟ್ಟೋದಕ್ಕೋಸ್ಕರ. ಉದುದ್ರಾಗಿದ್ರೆ ಅಷ್ಟು ಚೆನ್ನಾಗಿರಲ್ಲ. ತೀರಾ ಜಾಸ್ತಿ ನೀರು ಆಗಬಾರ್ದು, ತೀರಾ ಕಡಿಮೆ ಕೂಡ ಆಗಬಾರ್ದು. ಸೊ ಆ ಅಳತೆನಲ್ಲಿ ನೀರು ಹಾಕೋಬೇಕಾಗತ್ತೆ. ನಾವು ಇಂಗ್ರೀಡಿಯೆಂಟ್ಸ್ ಹೇಳಬೇಕಿದ್ರೆ ಒಂದನ್ನು ಮಿಸ್ ಮಾಡಿದ್ವಿ, ಅದು ಮೇನ್ ಥಿಂಗ್ ಅದೇನೇ ಕಡಲೆಕಾಯಿ ಬೀಜ. ಹುಳಿ ಅನ್ನಕ್ಕೆ ಕಡಲೆಕಾಯಿ ಬೀಜ ಇಲ್ಲದೆ ಆ ಟೇಸ್ಟೇ ಇರೋದಿಲ್ಲ. ಸೊ ಒಂದು ಹಿಡಿ ಇಲ್ದಾದರೂ ನೀವು ಜಾಸ್ತಿ ಮೆಷರ್ಮೆಂಟಲ್ಲಿ ಮಾಡ್ಕೊತಿದ್ದೀರಾ ಅಂದರೆ ಒಂದು 2 ಹಿಡಿ ಕಡಲೆಕಾಯಿ ಬೀಜ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಹುಳಿಯನ್ನ. ಸೊ ಇವಾಗ ಅಕ್ಕಿನ ನಾವು ಆಲ್ರೆಡಿ ತೊಳೆದು ನೆನೆಸಿಟ್ಕೊಂಡಿದ್ವಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಸೊ ತೊಳೆದಿಟ್ಟಿರೋಂಥ ಅಕ್ಕಿನ ಸೇರಿಸ್ಕೊಂಡು ಇದಕ್ಕೆ ಅಳತೆಯಾಗಿ ಎಷ್ಟು ಉಪ್ಪು ಬೇಕೋ ಅಷ್ಟನ್ನು ನೋಡಿ ಕುಕ್ಕರ್ ಮುಚ್ಚಿದ್ರೆ ಹುಳಿ ಅನ್ನ ರೆಡಿ ಆಗುತ್ತೆ. ಅಂದರೆ ಇದು ಸೇಮ್ ನಾವು ಹೆಂಗೆ ಟೊಮೆಟೊ ಬಾತ್ ಅದೆಲ್ಲ ಮಾಡ್ತೀವಲ್ಲ ಆ ರೀತಿನಲ್ಲಿ ಇರುತ್ತೆ. ಸೊ ನಿಮಗೆ ಹಂಗೆ ಇಷ್ಟ ಆದರೆ ಹಾಗೆ ಕೂಡ ತಿನ್ಬೋದು, ಇಲ್ಲಾಂದರೆ ಮುದ್ದೆ ಮಾಡ್ಕೊಂಡು ತಿಂತೀನಿ ಅಂದರೆ ಮುದ್ದೆ ಮಾಡ್ಕೊಂಡು ತಿಂದ್ರೂ ಅದೇ ಒಂಥರ ಡಿಫ್ರೆಂಟ್ ಟೇಸ್ಟ್. ಈ ಹುಳಿಯನ್ನ ಯಾವಾಗಿದ್ರೂ ಅಷ್ಟೇ ಆರಿದ ಮೇಲೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಬೆಳಗ್ಗೆ ಹುಳಿಯನ್ನ ಮಾಡಿಟ್ಟು ಸಂಜೆ ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬಿಸಿ ಬಿಸಿ ಅಷ್ಟೇನೋ ನನ್ಗೆ ಅನ್ನಿಸ್ದಂಗೆ ಅಷ್ಟು ಟೇಸ್ಟಿ ಇರಲ್ಲ ಇದು.
ನಾವು ಇದ್ರ ಮಧ್ಯ ಹುಣಸೆ ಹುಳಿ ಆ್ಯಡ್ ಮಾಡ್ಕೊಂಡ್ವಿ. ಸೊ ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಇದು ಹುಳಿ ಅನ್ನಕ್ಕೆ ಅದೇ ಮೇನ್ ಇಂಗ್ರೀಡಿಯೆಂಟ್ ಇರೋದು. ತುಂಬ ಹೆಚ್ಚು ಹುಳಿ ಇದ್ರೇ ಚೆನ್ನಾಗಿರೋದು. ಇದಕ್ಕೆ ಟೊಮ್ಯಾಟೊ ಎಲ್ಲ ನಾವೇನು ಯೂಸ್ ಮಾಡದೇ ಇರೋದ್ರಿಂದ ಒಂದು ಕೈ ಹೆಚ್ಚು ಹುಳಿ ಬಿಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಟೈಮಲ್ಲಿ ನೀವು ಹುಣಸೆ ಹುಳಿನ ಹಾಕೊಳ್ಬೋದು. ಸೊ ಇದಿಷ್ಟನ್ನು ಹಾಕಿ ಉಪ್ಪು ಎಲ್ಲ ಒಂದ್ಸಲ ಚೆಕ್ ಮಾಡಿ ಎಲ್ಲ ಕರೆಕ್ಟಾಗಿದೆ ಅಂದಾಗ ಈ ರೀತಿ ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಇದು 2 ವಿಷಲ್ ತೊಗೊಂಡ್ರೆ ಸಾಕು, ನಿಮಗೆ ಹುಳಿ ಅನ್ನ ರೆಡಿ ಆಗುತ್ತೆ. ಸೊ ನಾವು ಇದೇ ಟೈಮಲ್ಲಿ ಇದಕ್ಕೆ ಕಡಲೆಕಾಯಿ ಬೀಜ ಚಟ್ನಿ ಕೂಡ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಸೈಡೆಲ್ಲ ಹೀಗೆ ಜಾಸ್ತಿ ನಾವು ಕಡಲೆಕಾಯಿ ಬೀಜ ಚಟ್ನಿ ಹುಳಿ ಅನ್ನನೇ ಚೆನ್ನಾಗಿರೋ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದಕ್ಕೆ ಹುರ್ದಿ ಈ ಥರ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೀವಿ ಕಡಲೆಕಾಯಿ ಬೀಜನ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮೆಣಸು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಉಪ್ಪು, ಕರಿಬೇವು ಮತ್ತು ಕೊತ್ತಂಬರಿನ ಸೇರಿಸ್ಕೊಂಡು ಈ ರೀತಿ ಕಡಲೆಕಾಯಿ ಬೀಜ ಚಟ್ನಿನ ಮಾಡ್ಕೊಳ್ತೀವಿ. ಸೊ ಕುಕ್ಕರ್ ಲಿಡ್ ಓಪನ್ ಮಾಡಿದ್ಮೇಲೆ ಈ ರೀತಿ ಆಗಿರುತ್ತೆ. ಸೊ ಇದು ಕೂಡ ಅಷ್ಟೇ ಕಂಪ್ಲೀಟಾಗಿ ನಾವು ಹೇಗೆ ರಾಗಿ ಮುದ್ದೆನ ನಾದ್ಕೊತೀವೋ ಆ ರೀತಿ ಮಾಡಿಕೊಂಡು ಆಮೇಲೆ ಮುದ್ದೆ ಕಟ್ಕೋಬೇಕಾಗಿ ಬರುತ್ತೆ. ಮುದ್ದೆ ಕಟ್ಕೊಂಡು ತಿನ್ನೋದ್ರಿಂದ ಒಂಥರ ಅದು ಡಿಫ್ರೆಂಟ್ ಟೇಸ್ಟ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟೇ ತುಂಬಾ ಸಿಂಪಲ್ ರೆಸಿಪಿ. ಈ ರೀತಿ ಮಾಡಿಕೊಂಡು ನಾವು ಮುದ್ದೆ ಮಾಡ್ಕೊಂಡಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಮುದ್ದೆ ಈ ರೀತಿ ಬಂದಿದೆ. ಇದಿಷ್ಟೇ. ನಿಮ್ಮ ಕಡೆ ಕೂಡ ಈ ರೀತಿ ಬುತ್ತಿ ಅನ್ನ ಅಂತ ಬೇರೆ ಬೇರೆ ಹೆಸರಿನಲ್ಲಿ ಕರಿಬೋದು. ಸೊ ಯಾರ್ಯಾರ ಕಡೆ ಈ ರೀತಿ ಹುಳಿ ಅನ್ನನ ಮಾಡ್ತೀರೋ ಅವ್ರ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಆ್ಯಂಡ್ ಯಾರ್ಯಾರು ಗೊತ್ತಿಲ್ವೋ ಇದನ್ನ ಒಂದ್ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಸೊ ಯಾರ್ಯಾರು ನನ್ನ ವಿಡಿಯೋನ ನೋಡ್ತಾ ಇದ್ದೀರೋ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು and like, share and comment ಮಾಡಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. Until then, tata, bye bye.